ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಹೆತ್ತ ಕರುಳು, ಕೇಳೋ ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಲ್ಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ಹೂವಿದೆ. ಕೊನೆಯಾಗುತ್ತಿದೆ ಯಾತ್ರೆ, ಹೆಜ್ಜೆ ಇಡುವ ಮುನ್ನ ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ಆ ವಿಧಿಯ ನಾಟಕ.
ಬೇಕು ಅಂತಲೇ ಬಡತನವನ್ನ ಕೇಳಿ ಪಡೆದುಕೊಂಡು ಬಂದವಳು ನಾನು. ಇದೆಲ್ಲ ನನ್ನ ಕೈಯಾರೆ ನಾನೇ ಪಡೆದದ್ದು. ಈ ಎಲ್ಲ ಕೃತ್ಯಗಳಿಗೂ, ಇದೆಲ್ಲದಕ್ಕೂ ನಾನೇ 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 ಹೊಣೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ನಾನು ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿನಿಂದ
ಬಲ್ಲೋರ್ ಯಾರು
ನನ್ನ ತಂಗಿ ವಿಕಲಚೇತನಳಾದ್ಲು. ಸಮಾಜ ಮಾಡುವ ಕಿಡಿನುಡಿಗಳಿಗೆ ಕೊಟ್ಟಿ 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 ಅಂತ ತಂಗಿನ ಕರೀತಾ ಇದ್ದಾರೆ. ಇಲ್ಲ, ಇದೆಲ್ಲದಕ್ಕೂ ಅಂತ್ಯ ಹಾಡ್ಬೇಕಾದ್ರೆ ನನ್ನ ತಂಗಿಗೆ ನಾನೇ ದಾರಿ ತೋರಿಸ್ಬೇಕು.
ಕೆಟ್ಟ ದೃಷ್ಟಿ ಹಾಕ್ತ ನನ್ನ ಸಂಸಾರಕ್ಕೆ ಮುತ್ತಾಗಿರುವ ನನ್ನ ಈ ಸಂಸಾರವನ್ನ ನಾನೇ ಕಾಪಾಡೋ ನಾಯಕಿಯಾಗ್ಬೇಕು.
ಕರುಳು ಕೇಳೋರ್ಯಾರು ನಿನ್ನ
ನಾನು ಸಪ್ತಪದಿ ತುಳಿಯದೆ ನನ್ನ ತಂಗಿಯ ಜೀವನಕ್ಕೆ ನಾಗಿ ಹಾಡೋ ದಾರಿ ನಾನು.
ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ಹೂವಿದೆ, ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ ತೆರೆ ಹಿಂದೆ ಜಾತ್ರೆ ಮುಗಿದಿದೆ.
ಯಾಕಮ್ಮ ಅಳ್ತಾ ಇದ್ದೀಯ? ಒಮ್ಮೊಮ್ಮೆ ನಾವು ಭಕ್ತಿಯಿಂದ ಮಾಡಿದ ಪೂಜೆಗಳೆಲ್ಲವೂ ನಮ್ಮೊಳಗೆ ಅಡಗಿರುವ ಭಾವನೆಗಳನ್ನ ಈಡೇರಿಸಲಾರವು. ನಿತ್ಯ ದೇವರಿಗೆ ಪೂಜೆ ಮಾಡ್ತೀವಿ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ನಮ್ಮ ಕಷ್ಟಗಳನ್ನ ಬಗೆಹರಿಸುವಂತ. ಅಷ್ಟೇ ಅಲ್ಲಮ್ಮ, ಇನ್ನೊಬ್ಬರ ಹತ್ರ ಹೇಳಿಕೊಳ್ಳಲಾಗದನ್ನ, ಹಂಚಿಕೊಳ್ಳಲಾಗದನ್ನ ಆ ದೇವರ ಹತ್ರ ಕೇಳ್ಕೊಳ್ತೀವಿ. ಆದ್ರೆ ಅವೆಲ್ಲವನ್ನು ಅವ್ರ ಹತ್ರ ಈಡೇರಿಸಲಿಕ್ಕಾಗಲ್ಲ ಬಾ, ಈಡೇರಿಸಲಿಕ್ಕಾಗಲ್ಲ. ಅದಕ್ಕೆ ಹಣೆ ಬರ ಅನ್ನೋದಿರ್ಬೇಕು. ಆದ್ರೆ ನಮ್ಮಂತವರಿಗೆ ಎಲ್ಲಿದೆ ಬಾ ಹಣೆ ಬರಹ? ನಮ್ಮಂತವರಿಗಿಲ್ಲ ಬಾ.
ನಿಜ ಅಣ್ಣ, ಆದ್ರೆ ಪ್ರಸಾದದ ಸಮಯದಲ್ಲಿ ವಿಷಾದದ ಮಾತುಗಳು ಯಾಕೆ? ನಿಜ ಹೇಳ್ಬೇಕು ಅಂದ್ರೆ, ಹಸಿವಿಂದ ಕಂಗೆಟ್ಟಾಗ, ಒಂದು ತುತ್ತು ಅನ್ನವನ್ನ ಕಾಣದೆ ಕಂಗೆಟ್ಟಾಗ ಆ ದೇವೇಂದ್ರ ಇಳಿದು ಬಂದು ಹೊಟ್ಟೆ ತುಂಬಿಸಿದ ಪುಣ್ಯಾತ್ಮ ಅಣ್ಣ ನೀನು, ಪುಣ್ಯಾತ್ಮ. ಈ ಬಡತನ ಅನುಭವದ ಪಾಠ ಕಲಿಸ್ಬಿಟ್ಟಿದೆ. ಈ ಬಡತನ ಅನುಭವದ ಪಾಠ ಕಲಿಸಿದೆ ಅಣ್ಣ ನನಗೆ.
ಮನದಲ್ಲಿ ಕಾಡೋ ಪ್ರತಿ ಪ್ರಶ್ನೆಗಳಿಗೂ ಉತ್ತರ ಹುಡುಕ್ತಾ ಹೋದ್ರೆ ನೆಮ್ಮದಿ ಇರಲ್ಲ ಮಹಾ, ನೆಮ್ಮದಿ ಇರಲ್ಲ. ಅದಕ್ಕೆ ಕೆಲವೊಮ್ಮೆ ಕೆಲವು ಪ್ರಶ್ನೆಗಳು ಹಾಗೆ ಉಳಿದ್ರೆ ಉತ್ತಮ. ಅದಕ್ಕೆ ಹೇಳ್ತಾರೆ ಹಿರಿಯರು, ಬದುಕಿಗಿಂತ ಬಡತನ ದೊಡ್ಡದಲ್ಲ, ಶ್ರೀಮಂತಿಗೆಗಿಂತ ನೆಮ್ಮದಿ ಚಿಕ್ಕದಲ್ಲ. ಶ್ರೀಮಂತರೇ ಹಾಗೆ ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ ನಟಿಸುವ ಮಾಯಾವಿಯ ಮೃಗಗಳವರು, ಮಾಯಾವಿಯ ಮೃಗಗಳು. ಅವರ ಸಹವಾಸ ನಮಗೆ ಬೇಡ.
ಹರಣಿ, ನಿಮ್ಮಕ್ಕ ನಿನ್ನ ಈ ಪರಿಸ್ಥಿತಿಯನ್ನ ನೋಡಿ ನನಗೆ ಮದುವೆನೇ ಬೇಡ ಅಂತ ಅಂತಿದ್ದವಳು ಹಾಗೆ ಆ ಮದುವೆಗೆ ಒಪ್ಪಿಕೊಂಡಿದ್ದೆ ಒಂದು ಪುಣ್ಯ ಅನಿಸ್ತಿದೆ ಅಮ್ಮ, ಪುಣ್ಯ ಅನಿಸ್ತಿದೆ.
ಅಣ್ಣ, ಅಕ್ಕನನ್ನು ಬಲವಂತದಿಂದ ಈ ಮದುವೆಗೆ ಒಪ್ಪಿಸಿದ್ದು ನಾನೇ. ಸಾಕುವ ಗಂಡ ಸರಿ ಇದ್ರೆ ಸಾಕು ಅನ್ನೋ ತನಕ ಬದುಕದು ಇರುತ್ತದೆ. ಸತ್ತದ ಬದುಕಿನಲ್ಲಿ ಭಯ ಬೇಡಣ್ಣ, ಭಯ ಬೇಡ.
ಭಯ ಅಲ್ಲ ಹರಣಿ, ಭಯ ಅಲ್ಲ, ಆತಂಕ, ಆತಂಕ. ಮನೆಯಲ್ಲಿ ಮದುವೆ ಆಗುವ ಹೆಣ್ಣು ಮಕ್ಕಳಿದ್ರೆ ಗಿಡದಲ್ಲಿ ಫಲಭರಿತ ಬಣ್ಣ ತುಂಬಿದ ಹಣ್ಣುಗಳಿದ್ದಂತೆ ನೂರಾರು ಜನ ನೋಡ್ತಾರೆ, ಬೇಕೆಂದು ಹಂಬಲಿಸ್ತಾರೆ, ಕಣ್ಣು ಹೊಡೆಯುತ್ತಾರೆ, ಕದಿಯುತ್ತಾರೆ. ಅದು ಅವರ ತಪ್ಪಲ್ಲ. ಆ ಫಲ ಕೊಡಲೆಂದೇ ಬೆಳೆಸಿದವರು ನಾವು. ಹೊಲ ಎಂದೂ ಕಾಯಲಾರದು, ಎಂದೂ ಕಾಯಲಾರದು, ತನ್ನ ಮಾಲೀಕನೇ ಕಾಯಲೆಂದು ಅದನ್ನ ನಾನೇ ನಿಮ್ಗೆ ರಕ್ಷಣೆ ನೀಡಬೇಕು, ನಾನೇ ನಿಮ್ಮನ್ನ ರಕ್ಷಣೆ ನೀಡಬೇಕು. ಅದು ಅಣ್ಣ ಎಂಬ ಪದದ ಸಾರ್ಥಕತೆ, ಅಣ್ಣ ಎಂಬ ಪದದ ಹುಟ್ಟಿದ ಅರ್ಥ. ಶ್ರೀಮಂತರ ಆಲೋಚನೆಗಳಿಂದ ಆಚೆ ಇದ್ದವರು ನಾವು. ಹೆದ್ದಾರಿಯೇ ಕಾಣದ, ಹೆದ್ದಾರಿಯೇ ಕಾಣದ ಕಾಲು ಹಾದಿಯೇ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಬಾಳು ಕಣಮ್ಮ, ನಮ್ಮ ಬಾಳು.
ಎಲ್ಲಿದ್ದೀಯಣ್ಣ ನೀನು? ದೇವರಲ್ಲಿ ಹರಕೆ ಹೊತ್ತಾಗ ಆ ಹರಕೆ ಈಡೇರಿಸಿದ್ರೆ ಮನೆಗೆ ಬಂದು ದೇವರಲ್ಲಿ ಶಾಪ ಹಾಕುವ ಲಜ್ಜೆಗೆಟ್ಟ ಕಾಲದಲ್ಲಿ ಬಂದವು ನಾವು. ಇಲ್ಲಪ್ಪ, ಇಲ್ಲ, ಇಲ್ಲಿ ತಪ್ಪು ಮಾಡದಿರೋ ವ್ಯಕ್ತಿನೇ ಇಲ್ಲ. ಒಂದಿಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ತಪ್ಪು ಮಾಡುವವರೇ. ಆದ್ರೆ ಆದ್ರೆ ನನ್ನ ತಪ್ಪು ನನ್ನ ತಂಗಿಗೆ ಶಾಶ್ವತವಾಗಿ ಮುಳ್ಳಾಗಬಾರದು. ಅಣ್ಣ, ನನ್ನ ತಂಗಿ ಬದುಕು ಬಾಳ ಬಳ್ಳಿ ಹಬ್ಬಿ ಅವಳ ಬದುಕು ಉದ್ಧಾರ ಆಗಬೇಕು. ನನ್ನ ತಂಗಿ ನಗು ಬಾಳ್ಬೇಕು. ನಾನು ಸಪ್ತಪದಿ ತುಳಿದು ಸಪ್ತಪದಿಯನ್ನ ತುಳಿಯೋ ಮುನ್ನ ನನ್ನ ತಂಗಿಗೆ ಬದುಕು ಸಿಗಬೇಕು. ಇಲ್ಲದ್ರೆ ನನಗೆ ಮದುವೆ ಬೇಡ, ನನಗೆ ಮದುವೆ ಬೇಡ.
ಸಾಕು, ಸಾಕು. ನೀನು ಮಾಡಿದ ಒಂದೇ ಒಂದು ಚಿಕ್ಕ ತಪ್ಪಿನಿಂದ, ನೀನು ಮಾಡಿದ ಒಂದೇ ಒಂದು ಚಿಕ್ಕ ತಪ್ಪಿನಿಂದ ಹರಡಿ ಪೂರ್ತಿ ಜೀವನ ನಾಶ ಮಾಡ್ಕೊಳ್ಬೇಕಾಗಿ ಬಂತು, ನಾಶ ಮಾಡ್ಕೊಳ್ಬೇಕಾಗಿ ಬಂತು. ಇನ್ನೊಬ್ಬರನ್ನ ಆಶ್ರಯಿಸಿಕೊಂಡಿರುವುದರಿಂದ ನನ್ನ ಜೀವನವೇ ಚಿಂದಿ ಚಿಂದಿಯಾಗಿ ಹೋಗಿದೆ. ಜೀವನವೇ ಜೀವ ತೆಗೆದಂತಾಗಿದೆ. ಸತ್ತಿರುವ ನೆಮ್ಮದಿಗೆ ಸುಮ್ಮನಾಗಬೇಕಾಗಿದೆ, ಸುಮ್ಮನಾಗಬೇಕಾಗಿದೆ.
ಅಕ್ಕ, ಬಾಲ್ಯದಲ್ಲಿ ಅಂದು ನನ್ನ ನಿನ್ನ ಜಗದ ಜಗಳದಲ್ಲಿ ನೀನು ನನ್ನನ್ನು ನೂಕಿ ಬಿಟ್ಟೆ. ನನ್ನ ಒಂದು ಕಾಲು ಆಗ ಊನವಾಯಿತು. ನನ್ನ ಬದುಕನ್ನೇ ತಲ್ಲೂರಿಗೆ ತಳೆದ ಈ ನಿನ್ನ ಕೃತ್ಯಕ್ಕೆ ಬೀಳುವ ಮಾತುಗಳನ್ನು ನಾನು ಹೇಗೆ ಅಂತ ಅರಗಿಸಿಕೊಳ್ಳಲಿ ಅಕ್ಕ, ಹೇಗೆ ಅಂತ ಅರಗಿಸಿಕೊಳ್ಳಲಿ? ನಡಿಗೆ ಇಲ್ಲದ ನಾನು ಯಾರಲ್ಲಿ ನುಡಿಯಲಿ ಅಕ್ಕ, ಯಾರಲ್ಲಿ ನುಡಿಯಲಿ?
ನಿನಗೆ ಕ್ಷಮೆ ಕೇಳುವ ಅರ್ಹತೆನ ಪಡೆದುಕೊಂಡ್ಬಿಟ್ಟಿದ್ದೇನೆ. ಆದ್ರೂ ನನ್ನನ್ನ ನನ್ನನ್ನ ಕ್ಷಮಿಸ್ತೀಯ? ನಾನು ಕೊರಗೋದಲ್ದೆ ನೀನು ಮನದಲ್ಲಿ ಕೊರಗಿದ್ಯಾದ್ರೆ ನಾನು ಮಾಡೋ ತಪ್ಪು ನನ್ನನ್ನು ಸುಟ್ಟು ನಿನ್ನ ಕೊರಗು ನಿನ್ನನ್ನು ಸುಡುತ್ತೆ. ಆಗ ನಾನು ನಾಶ ಆಗೋದು ಸತ್ಯ, ಸತ್ಯ, ನಾಶ ಆಗೋದು ಸತ್ಯ.
ಹರಣಿ, ನೀವಿಬ್ರು ನನಗೆ ತಂದೆ ತಾಯಿಯ ರೂಪ. ನೀವಿಬ್ರು ಜಗಳ ಮಾಡಿದ್ರೆ ಒಂದು ವೇಳೆ ಅಕ್ಕನ ತಂಗಿಯ ಮದುವೆ ಮಾಡಿ ಅಕ್ಕನ ಮದುವೆ ಆಗದಿದ್ರೆ ಈ ಸಮಾಜ ಲೋಪದ ಪಟ್ಟಿಯ ಕಟ್ಟಿಬಿಡುತ್ತೆ. ಅಷ್ಟೇ ಅಲ್ಲ, ಅರ್ಥ ಮಾಡಿಕೊಳ್ಳದಂತ ಬುದ್ಧಿಹೀನ ಸಮಾಜ ಇದು, ಬುದ್ಧಿಹೀನ ಸಮಾಜ ಇದು.
ಅಣ್ಣ, ಖುಷಿಯ ಸಮಯದಲ್ಲಿ ನಿನಗೆ ಕೋಪ ಒಪ್ಪುವುದಿಲ್ಲ ಅಣ್ಣ. ನನಗೆ ವಿಕಲತೆ ಬಂದಿರುವುದು ಅಕ್ಕನಿಂದ ಅಲ್ಲ, ಈ ನಮ್ಮ ಬಡತನಕ್ಕೆ ಆ ದೇವರು ಕೊಟ್ಟ ಉಡುಗೊರೆ ಅಣ್ಣ, ಆ ದೇವರು ಕೊಟ್ಟ ಉಡುಗೊರೆ.
ಅಣ್ಣ, ಹೊಟ್ಟೆ ಹಸಿದವರಿಗಿಂತ ಹಸಿದವರಿಗೆ ಅನ್ನ ನೀಡಬೇಕಿಲ್ಲ. ಪ್ರಜ್ಞಾವಂತನನ್ನು ಕೂಡ ನಾನು ಮರೆತು ಬಿಟ್ಟೆ ಅಣ್ಣ. ಇದಕ್ಕೆಲ್ಲ ನಾನೇ ಹೊಣೆ. ಸಪ್ತಪದಿ ತುಳಿಯದ ಈ ತಂಗಿಯ ಮಾತಿಗಿಂತ ನನಗೆ ನನ್ನದೇ ಹೆಚ್ಚಿಗೆ ಆಯ್ತಾ? ಇಲ್ಲ, ನನ್ನ ಈ ತಂಗಿ ಸ್ಥಿತಿಯನ್ನು ಬಿಟ್ಟು ನಾನು ಸಪ್ತಪದಿ ತುಳಿಯಲಾರೆ. ಮದುವೆ ಆಗಿ ಸ್ವಾರ್ಥಿ ಆಗ್ಲಾರೆ. ಅಣ್ಣ, ನನ್ನ ದಯವಿಟ್ಟು ಮದುವೆ ಬೇಡ ಅಣ್ಣ. ನಾನು ಸ್ವಾರ್ಥಿ ಆಗ್ಲಾರೆ ಅಣ್ಣ, ನಾನು ಸ್ವಾರ್ಥಿ ಆಗ್ಲಾರೆ.
ಅಲ್ಲಪ್ಪ, ಮದುವೆ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ಬೇಕಾದಂತ ಕರ್ತವ್ಯ ಕಣಮ್ಮ, ಅದು ನನ್ನ ಕರ್ತವ್ಯ ಕೂಡ. ನೀವು ನನ್ನ ತಂಗಿಯರು, ನಿಮ್ಮ ಮನಸ್ಸು ನನ್ನದಲ್ಲ, ನಿಮ್ಮ ಭಾವನೆಗಳು ನನ್ನದಲ್ಲ. ಹಕ್ಕಿಯೊಂದು ಗೂಡು ಕಟ್ಟಿ ಹಾರುವಾಗ ಹೆತ್ತವರನ್ನ ಮರೆತು ಹಾರಿ ಹೋಗಿಬಿಡುತ್ತೆ. ನಿಮ್ಮ ನಿಮ್ಮ ಆಸೆಗಳು, ಹುಟ್ಟುವ ಬಯಕೆಗಳು, ಹಾರುವ ಕನಸುಗಳು ಬಣ್ಣ ಬಣ್ಣದ ಲೋಕಕ್ಕೆ ಮಾರು ಹೋಗಿ ಬಣ್ಣವೇ ಮಾಸಿದ ಮೇಲೆ ಮೂಸುವರಿಲ್ಲದೆ ನರಕದ ದಾರಿಗೆ ಜೋತು ಬಿದ್ದವರಿದ್ದಾರೆ. ನಾನು ನಿಮಗೆ ಉಪದೇಶ ಮಾಡ್ತಾ ಇಲ್ಲ, ಉಪದೇಶ ಮಾಡ್ತಾ ಇಲ್ಲ, ಎಚ್ಚರಿಕೆ. ಬದಲಾದ ಪ್ರಪಂಚಕ್ಕೆ ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗ್ಬಹುದು.
ಅಕ್ಕ, ನೀನು ಮುತ್ತೈದೆಯಾಗಿರುವವರೆಗೂ ಈ ನನ್ನ ಕತ್ತನ್ನು ಮಾಂಗಲ್ಯಕ್ಕೆ ಕೊಡಲಾರೆ ಎನ್ನುವ ಮಾತು ನಿನ್ಗೆ ನೆನಪಿದೆ ತಾನೆ? ತಾನಾಗ್ಲಿ ನಿನ್ನನ್ನು ಕಾಡಿ ಬೇಡಿದ ಹುಡುಗ ಸಿಕ್ಕಿರುವಾಗ ಬಿಟ್ಟು ಕೊಟ್ರೆ ಈ ನಮ್ಮ ಬಡತನವನ್ನು ಅಂಕಿಸಿದಂತಾಗುತ್ತದೆ ಅಕ್ಕ, ಅಂಕಿಸಿದಂತಾಗುತ್ತದೆ.
ಹರಣಿ ತಲ್ಲಿಕ, ಹರಣಿ ನನಗೆ ಭಾರವಲ್ಲ, ಅವಳು ನನಗೆ ಭಾರವಲ್ಲ. ನೀನು ಮೊದಲು ಮದುವೆಯಾಗು, ಅದ ನಂತರ ಅವಳ ಮದುವೆ ಮಾಡ್ತೀನಿ. ವಾತ್ಸಲ್ಯದ ಅಣ್ಣನಾಗಿ ತಂಗಿಗೆ ಏನೆಲ್ಲ ಮಾಡ್ಬೇಕು, ಅದಕ್ಕೆ ಯಾವ ತ್ಯಾಗ ಬಲಿದಾನವಾದ್ರೂ ಸರಿ, ಯಾವ ತ್ಯಾಗ ಬಲಿದಾನವಾದ್ರೂ ಸರಿ, ನಾನು ಅವಳ ಮದುವೆ ಮಾಡ್ತೇನೆ. ಅವಳಿಗೊಂದು ನೆಲೆ ಸಿಕ್ಕಾಗಲೇ ನನಗೊಂದು ಬೆಲೆ ಕಣಮ್ಮ, ನನಗೊಂದು ಬೆಲೆ.
ನಿನ್ನ ತ್ಯಾಗದಲ್ಲಿ ಬಲಿದಾನದಲ್ಲಿ ಮಾಂಗಲ್ಯ ಕಟ್ಟಿಸ್ಕೊಂಡು ಗಂಡನ ಅವಸರನ್ನ ತುಳಿಬೇಕಾ?
ಬೇಡ ಬೇಡ, ಸಂತೋಷವಾಗಿ ನಾನು ನಿಮ್ಮನ್ನ ಮದುವೆ ಮಾಡಿ ಕಳಿಸೋ ತನಕ ನಾನು ಸಾಯಲ್ಲಮ್ಮ, ನಾನು ಸಾಯಲ್ಲ.
ಅಣ್ಣ, ಇಂಥ ಸಂತೋಷ ಸಮಯದಲ್ಲಿ ಇಂಥ ಮಾತೇಕೆ ಅಣ್ಣ? ಖುಷಿ ಒಂದೇ ನಮ್ಮ ಗುಟ್ಟಾಗಿರ್ಲಿ.
ಎಷ್ಟು ಮುಗ್ಧ ಮನಸ್ಸಣ್ಣ ನಿಂದು. ಈ ಇಬ್ರು ತಂಗಿಯರಿಗೋಸ್ಕರ ನಿನ್ನ ಪ್ರಾಣವನ್ನ ಪಣವಾಗಿಟ್ಟಿದೆಯಲ್ಲ. ಹರಣಿ, ಅಣ್ಣನಿಗೋಸ್ಕರ ನಾವಿಬ್ರು ಖುಷಿಯಾಗಿರೋಣ. ಇನ್ ಮುಂದೆ ಕಣ್ಣೀರ್ ಬೇಡ.